ಮಲೆನಾಡ ಮಾತುಕತೆಗೆ ಸ್ವಾಗತ. ಈಗ ಹೆಚ್ಚಿನದಾಗಿ ಎಲ್ಲರ ಮನೆಯಲ್ಲೂ ಅಡಿಕೆ ಕೊಯ್ಲು ನಡೀತಾ ಇದೆ. ಈ ಕೊಯ್ದಂತಹ ಅಡಿಕೆಯಲ್ಲಿ ಹಣ್ಣು ಅಡಿಕೆಯನ್ನು ಯಾವ ರೀತಿ ಒಣಗಿಸ್ತಾರೆ ಅಂಥೇಳಿ ತೋರಿಸ್ಕೊಡ್ತೇನೆ ಇವತ್ತು ನಾನು. ಈ ಹಣ್ಣಡಿಕೆಯನ್ನು ಎರಡು ಮೂರು ರೀತಿಯಲ್ಲಿ ಒಣಗಿಸ್ತಾರೆ. ಕೆಲವರು ಅವ್ರ ಮನೆ ಮಾಡಿನ ಮೇಲೆ ಒಣಗಿಸ್ತಾರೆ, ಇನ್ನು ಕೆಲವು ಮಂದಿ ಆ ಕಡೆ ಈ ಕಡೆ ಕಂಬ ಕಟ್ಟಿ ಅದಕ್ಕೆ ಮಧ್ಯದಲ್ಲಿ ಬಳ್ಳಿನೋ ಅಥವಾ ಕಟ್ಟಿಗೆಯನ್ನೋ ಕಟ್ಟು ಅದಕ್ಕೆ ಒಣಗಿಸ್ತಾರೆ. ಇನ್ನು ಇವ್ರು ನೋಡಿ ನೆಲಕ್ಕೆ ಒಣಗಿಸ್ತಾ ಇದ್ದಾರೆ, ಎಷ್ಟು ನೀಟಾಗಿ ಒಣಗಿಸ್ತಾ ಇದ್ದಾರೆ ನೋಡಿ. ಇದು ಬಣ್ಣದ ಅಡಿಕೆ. ಇವರು ಗೋಟಡಿಕೆಯನ್ನು ಯಾವ ರೀತಿಯಾಗಿ ಒಣಗಿಸ್ತಾ ಇದ್ದಾರೆ ಅಂಥೇಳಿ ಗಜಾನನ ಹೆಗಡೆಯವರನ್ನು ಮಾತಾಡಿಸಿ ನೋಡೋಣ. ಇವರು ಪ್ರತಿ ವರ್ಷವೂ ಈ ರೀತಿಯಾಗಿ ನೆಲಕ್ಕೆ ಒಣಗಿಸ್ತಾರೆ ನೋಡಿ, ಕೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿ.
ಮಲೆನಾಡ ಮಾತುಕತೆಗೆ ಸ್ವಾಗತ. ನೋಡಿ, ಇಲ್ಲಿ ಗಜಾನನ ಹೆಗ್ಡೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಗಜಾನನ ಹೆಗ್ಡೆಯವರೇ, ಏನು ಮಾಡ್ತಾ ಇದ್ದೀರಿ?
ಹ್ಞೂ ನಮಸ್ತೆ. ಅಡಿಕೆ ಒಣಸೋದು.
ಅಡಿಕೆ ಯಾಕೆ ಈ ಬಿಸಿಲಲ್ಲಿ ಈ ರೀತಿ ಒಣಗಿಸ್ತಾ ಇದ್ದೀರಾ ನೀವು?
ಅಡಿಕೆನ ಹೀಗೆ ಸರಿಯಾಗಿ ಒಣಗಿಸಿದ್ರೆ ಮತ್ತು ಎರಡು ಸರ್ತಿ ಹೀಗೆ ಕೈ ಮುಗಿತಿದ್ರೆ ನಾವು ಕುಂತು ಓಡಾಡಿ ಬೆಳಿಗೋಟು ಕಡಿಮೆ ಬರ್ತದೆ, ಮತ್ತು ಅಡಿಕೆನೂ ಚಲೋ ಒಣಗ್ತದೆ.
ಹಾಂ ಹಾಂ ಹಾಂ, ಚಲೋ ಒಣಗ್ತದೆ.
ಹ್ಞೂ
ಒಂದ್ರ ಮೇಲೆ ಒಂದು ಕೂರಬಾರ್ದು ಅಂತ ಹೇಳ್ತೀರ ಹಂಗಾದ್ರೆ ಅಡಿಕೆ?
ಹ್ಞೂ ಒಂದು ಅಡಿಕೆ ಮೇಲೆ ಒಂದು ಅಡಿಕೆ ಕೂತ್ರೆ ಅಡಿಕೆ ಒಣಗ್ಲಿಕ್ಕೆ ತಡ ಆಗ್ತದೆ.
ಹಾಂ ಹಾಂ, ಹೀಗೆ ಒಣಸಿದ್ರೆ ಬೇಗ ಬೇಗ ಒಣಗ್ತದೆ ಅಂತೇಳಿ.
ಹ್ಞೂ ಮತ್ತು ಮಧ್ಯೆ ಒಂದು ಅಡಿಕೆ ತೆಗೆದ್ರೂ ಗೊತ್ತಾಗ್ತದೆ ಇದು ಅಡಿಕೆ ತೆಗೆದಿದ್ದಾರೆ ಅಂತೇಳಿ.
ಓಹೋ, ಇದು ಒಂದು ಉಂಟು ನಿಮ್ಮ ಶಿಸ್ತಲ್ಲಿ.
ಹ್ಞೂ
ಹಾಂ ಹಾಂ, ಅದಕ್ಕೆ ಬಿಸಿಲು.
ಈಗ ಇದರಲ್ಲಿ ಎರಡು ಅಡಿಕೆಯನ್ನು ತೆಗೆದು ತೆಗೆದಿದ್ದಾರೆ ಅಂತೇಳಿ ತಿಳಿತದೆ.
ಹಾಂ ಹಾಂ, ಆ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ತೆಗ್ದಿದ್ದು ತೆಳೀತದೆ, ಆದರೆ ಯಾರು ತೆಗೆದ್ರು ಅಂತ ಹೇಳಿ ಗೊತ್ತಾಗ್ತದೆಯಾ ಮತ್ತೆ?
ಹ್ಞೂ ಅದಕ್ಕೆ ಸಿ ಸಿ ಟಿ ವಿ ಹಾಕಬೇಕು.
ಹಾಂ ಹಾಂ ಹಾಂ
ಹ್ಞೂ ಅಲ್ಲ, ಅದಕ್ಕಿಂತನೂ ಹೆಚ್ಚು ಬಿಳಿಗೋಟಿನ ಪ್ರಮಾಣ ಭಾಳ ಕಡಿಮೆ ಬರ್ತದೆ. ಹೀಗೆ ನೆಲಕ್ಕೆ ಚೆಂದ ಮಾಡಿ ಒಣಗಿಸಿ ಎರಡು ಸರ್ತಿ ಕೈ ತಿರುಗಿಸಿದ್ರೆ.
ಹಾಂ. ಆಮೇಲೆ ಮತ್ತೆ ಕೈ ತೀರಿಸ್ತೀರಾ?
ಹ್ಞೂ
ಎಷ್ಟು ದಿವ್ಸಕ್ಕೆ ಒಂದು ಸಲ ಕೈ ತೀರಿಸ್ತೀರಾ ನೀವು?
ಹತ್ತು ಹನ್ನೆರಡು ಈಗ ಒಂದೇ ಸರ್ತಿ ಆಗದೆ, ಇಲ್ಲ ಅಂದರೆ ಮೂರು ಸರ್ತಿ ತಿರ್ಗಿಸ್ತಿದ್ದೆ.
ಹಾಂ ಹಾಂ ಹಾಂ, ಮೂರು ಸಲ.
ಹ್ಞೂ
ಎಷ್ಟು, ಒಂದು ತಿಂಗ್ಳಿಗೆ ಒಂದು ಸಲನಾ ಅಥವಾ ಹದಿನೈದು ದಿವ್ಸಕ್ಕಾ?
ಹ್ಞೂ ಹದಿನೈದಲ್ಲ, ಎಂಟೆಂಟು ದಿವಸಕ್ಕೆ ಒಂದು ಮೂರು ಸರ್ತಿ ಕೈ ತಿರ್ಗಿಸಿ ಒಂದು ತಿಂಗ್ಳಿಗೆ ತೆಗಿತಿದ್ದೆ ಅಡಿಕೆ.
ಹಾಂ ಹಾಂ, ಹೌದಾ?
ಹ್ಞೂ
ಎಷ್ಟು ದಿವ್ಸ ಬೇಕು ಇದು ಒಣಗಿಸ್ಲಿಕ್ಕೆ ಹಾಗಾದರೆ?
ಹ್ಞೂ ಅದಕ್ಕೆ ಅಂದರೆ ಈಗ ನಾವು ತಾಸುಗಳಿಗೆ ಕೆಟ್ಟ ಸರಿ ಕೂತ್ರೆ ಒಂದು ದಿವ್ಸಕ್ಕೆ ಸುಮಾರು ಒಣಗಿಸ್ಬೋದು.
ಹಾಂ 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 ಹಾಂ
ಆಗೋದಿಲ್ಲ ನಮ್ಮದೆಲ್ಲ ಬದುಕು ಮುಗಿಸಿ.
ಹಾಂ, ಅದ್ರ ಜೊತೇಲಿ ಈ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಹಾಂ, ಸಮಯ ಇದ್ದಾಗ ಮಾಡ್ಕೊಳ್ಳೋದು.
ಹ್ಞೂ
ಮತ್ತು ಈ ಆಳು ಕಾಳುಗಳು ಮಾಡಿದರೂ ನಿಮ್ಗೆ ಸರಿ ಆಗೋದಿಲ್ಲೇನೋ ಕೆಲ್ಸಗಾರರು ಮಾಡಿದರು?
ಹ್ಞೂ ಹ್ಞೂ ಇಲ್ಲದ್ರೆ ಈ ಬಟ್ಟಡಿಕೆಯನ್ನು ಹೆಕ್ಕೆಟ್ಟು ಹೋಗಬೇಕು, ಕಸ ಇರಬಾರ್ದು.
ಓಹೋ ಓಹೋ, ಅದನ್ನು ಹೆಕ್ತೀರಾ?
ಹ್ಞೂ
ಇದ್ರ ಜೊತೆಯಲ್ಲಿ ಆ ಕೊಳೆ ಅಡಿಕೆ ಬಿದ್ದಿದ್ದನ್ನು ಬೇರೆ ಮಾಡ್ತಾ ಇದ್ದೀರಾ ನೀವು?
ಹ್ಞೂ ಹ್ಞೂ
ಓಹೋ, ಕಸವನ್ನು ಹೆಕ್ಕಿ ತೆಗಿತಾ ಇದ್ದೀರಾ?
ಹ್ಞೂ
ಹಾಂ, ಎಲ್ಲವನ್ನು ಸ್ವಚ್ಛತೆ ಮೂಲಕನೂ ಮತ್ತು ಅಡಿಕೆಯನ್ನು ಒಣಗಿಸ್ತಾ ಇದ್ದೀರಾ.
ಹ್ಞೂ ಹ್ಞೂ ಕಸ ಇದ್ದರೆ ಕಡೆಗೆ ಒರಳು ಬರ್ತದೆ.
ಹಾಂ ಹಾಂ ಹಾಂ. ಓ, ಈ ಮಣ್ಣಿಗೆ ತಾಗಿದ ಕೂಡಲೇನಾ ಅಥವಾ ಒಳಗಿಟ್ಟ ಮೇಲೆ ಒರಲಿ ಬರ್ತದೆ ಅಂತೇಳಿ?
ಹ್ಞೂ ಹ್ಞೂ ಇಲ್ಲೇ ಬರ್ತದೆ ಒರಳು ಕಸ ಇದ್ದರೆ.
ಕಸ ಇದ್ದರೆ.
ಹ್ಞೂ
ಹಾಂ ಹಾಂ. ಇವೆಲ್ಲ ಕಾರಣದಿಂದ ಕಸನೂ ಹೆಕ್ತೀರಾ ನೀವು.
ಹ್ಞೂ
ಒಟ್ಟಿಗೆ ನೆ ಅಡಿಕೆನೂ ಸಮ ಮಾಡಿ ಹರಗೋದು, ಮತ್ತು ಕೊಳೆ ಅಡಿಕೆನೂ ಹೆಕ್ಕೋದು, ಕಸನೂ ತೆಗೆಯೋದು, ಇದಿಷ್ಟನ್ನು ಮಾಡ್ತಾಯಿದ್ದೀರಾ.
ಹ್ಞೂ ಹ್ಞೂ ಎರಡು ಬುಟ್ಟಿ ಇಟ್ಕೊಂಡು.
ಹಾಂ ಹಾಂ.
ಹ್ಞೂ
ಈ ಬಿಸಿಲಲ್ಲಿ ಸುತ್ತು ಸುಸ್ತಾಗೋದಿಲ್ವಾ ನಿಮಗೆ?
ಬಿಸಿಲು ರೂಢಿ ಇದೆ.
ತಂಪಲ್ಲಿ ಮಾಡೋದಲ್ವಾ ಕೆಲಸನ, ಈ ಬಿಸಿಲಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀರಾ?
ಮತ್ತೊಂದು ಕಡೆ ಕಪ್ಪಾಗ್ತದೆ, ಕಾಣುವುದಿಲ್ಲ.
ಓಹೋ.
ಇಲ್ಲಿ ಆರು ಗಂಟೆವರೆಗೆ ಬಿಸಿಲಿರ್ತದೆ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
ಹಾಗಾಗಿ ಹೀಗೆ ಅಡ್ಡಿಲ್ಲ ಅಂತೇಳಿ, ಇನ್ನೂ ಬಿಸಿಲಿಕ್ಕಿಂತ ಈ ಟೈಮ್ ಆದರೂ ಅಡ್ಡಿಲ್ಲ ಅಂತೇಳಿ.
ಹ್ಞೂ ಹ್ಞೂ ಮಧ್ಯಾಹ್ನ ನಾಲ್ಕು ಗಂಟೆ ಒಳಗೆ ಇಲ್ಲಿ ಮುಟ್ಟೋದೇ ಆಗ್ತದೆ.
ಹಾಂ ಹಾಂ.
ಹ್ಞೂ
ಯಾಕೆಂದರೆ ಈಗ ಎಲ್ಲರೂ ಫಲಗುತ್ತಿಗೆ ಕೊಡೋದು, ಅಡಿಕೆಯನ್ನು ಮನೆಯಿಂದ ಡೈರೆಕ್ಟ್ ಕಳಿಸ್ಬಿಡೋದೇ ಹೆಚ್ಚಾಗಿದೆ.
ಹ್ಞೂ ಹ್ಞೂ
ಈ ರೀತಿಯಾಗಿ ನೀಟಾಗಿ ಕೆಲಸ ಮಾಡೋರ ಪ್ರಮಾಣ ರಾಶಿ ಕಡಿಮೆ ಆಗ್ತಾ ಇದೆ.
ಹ್ಞೂ
ಆದರೂ ನಿಮ್ಮ ಪೇಷನ್ಸಿಗೆ ಮೆಚ್ಚಲೇಬೇಕು, ಯಾಕೆಂದರೆ ತಾಳ್ಮೆಯಿಂದ ಈ ರೀತಿಯಾಗಿ ಅಡಿಕೆಯನ್ನು ಒಣಗಿಸ್ತಾ ಇದ್ದೀರಾ ಅಂದರೆ.
ಹ್ಞೂ ನಾವು ಸಣ್ಣ ಬೆಳೆಗಾರರು ಇದನ್ನೆಲ್ಲ ಮಾಡ್ಕೊಂಡಿದ್ರೆ ಅರ್ಧಕ್ಕರ್ಧ ಬಿಳಿಗೋಟೆ ಬರ್ತದೆ.
ಹಾಂ ಹಾಂ ಹಾಂ.
ಹ್ಞೂ
ಅಂದರೆ ಅಡಿಕೆ ಶುದ್ಧತೆಯಲ್ಲಿ ಕಡಿಮೆ ಆಗ್ತದೆ ಪ್ರಮಾಣ ಕ್ವಾಲಿಟಿಯಲ್ಲಿ ಅಂತ ಹೇಳ್ತೀರಾ ನೀವು.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ. ಕಡಿಮೆ ಬೆಳೆಗಾರರು ಇದನ್ನೆಲ್ಲ ಮಾಡ್ಕೊಳ್ಬಹುದು ಶಿಸ್ತಾಗಿ.
ಹ್ಞೂ ಇದು ನಮ್ಮದೇನು ದೊಡ್ಡ ಬೆಳೆ ಅಲ್ಲ, ಹಾಗಾಗಿ ನಾವೇ ಸ್ವಂತ ಮಾಡ್ಕೊಂಡ್ರೆ ಆಳುಗಳೆಲ್ಲ ಬಂದರೆ ಅದು ಪೂರೈಸುವುದೇ ಇಲ್ಲ ನಾನು.
ಹಾಂ, ಹಾಗಾಗಿ ಹಾಂ ಹಾಂ. ಪೂರೈಸುವುದಿಲ್ಲ ಕೆಲಸಗಾರರು ನಮ್ಮ ಮಾಡಲಿ ಹಂಗಿಲ್ಲ ಈ ಕೆಲಸನೆಲ್ಲ.
ಹ್ಞೂ ಹ್ಞೂ ನಾವೇ.
ಹಾಂ, ಅದೇ ಇದಕ್ಕೆ ಏನಂತ ಮೈ ಹೊರೆಯುವಂಥ ಕೆಲಸ ಏನಲ್ಲ, ಕೂತಲ್ಲೇ ಮಾಡ್ಬೋದು, ತಾಳ್ಮೆಯಿಂದ ಮಾಡಬೇಕು ಅಂತ ಹೇಳ್ತೀರಾ.
ಹ್ಞೂ ಹ್ಞೂ
ಇಷ್ಟಾದರೆ ಅಡಿಕೆ ಹಾಂ ಅಡಿಕೆ ಕ್ವಾಲಿಟಿಯಲ್ಲಿ ಚೆನ್ನಾಗಿ ಬರ್ತದೆ ಅಂತೇಳಿ ಈ ರೀತಿಯಾಗಿ ಒಣಗಿಸಿ ತೆಗೆದ್ರೆ.
ತಾಳ್ಮೆನೇ. ಹ್ಞೂ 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 ನಾವು ನಮ್ಮ ಮಾಲನ್ನು ಎಷ್ಟು ಪ್ರೀತಿಸ್ತೇವೋ ಅದು ಅಷ್ಟೇ ಚಲೋ ಬರ್ತಾ ಹೋಗ್ತದೆ.
ಹಾಂ ಹಾಂ. ಮಾಡೋ ಬದುಕಲ್ಲಿ ನಮ್ಮ ಅಡಿಕೆ ಇದನ್ನು ನಾವು ಅಷ್ಟೇ ಪ್ರೀತಿಸಿದರೆ ಅದ್ರ ಮೇಲೆ ಕಾಳಜಿನೂ ಇರುತ್ತೆ, ಕೆಲಸನೂ.
ಹ್ಞೂ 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 ಈಗ ಒಂದು ಪ್ರಾಣಿಗಾದರೂ ಬಂತಲ್ಲ, ನಾವು ಎಷ್ಟು ಪ್ರೀತಿಸ್ತೇವೋ ಅವು ನಮ್ಮನ್ನು ಅಷ್ಟೇ ಪ್ರೀತಿಸ್ತವೆ.
ಹೌದು ಹೌದು ಹೌದು. ಹಾಂ ಹೌದು ಹೌದು.
ಹ್ಞೂ ಹ್ಞೂ
ಹಾಗೆ ನಾವು ಇದನ್ನು ಯಾವ ರೀತಿ ಆರೈಕೆ ಮಾಡ್ತೇವೋ ಹಾಗೆ ಅದು ನಮಗೆ ದರ ಕೊಡ್ತದೆ ಅಂತೇಳಿ.
ಹ್ಞೂ ಅದು ನಮಗೆ ಫಲ ಕೊಡ್ತದೆ.
ಹಾಂ, ದರ ಸಿಗ್ತದೆ ನಮಗೆ ಅಂತೇಳಿ.
ಈಗ ನನಗೆ ಎಂದು ಯಾವ ಲೆಕ್ಕದಲ್ಲಿ ಇದು ಮಾಡಿದ್ರು ಹದಿನೈದು ಪರ್ಸೆಂಟ್ ಮೇಲೆ ಬರ್ತದೆ.
ಹಾಂ, ಚಾಲಿ.
ಮೂವತ್ತು, ಹೌದು, ಮೂವತ್ತು ಮೂವತ್ತೈದು ಪರ್ಸೆಂಟ್ ಬಾಕಿಯವ್ರದ್ದು ಬರ್ತು ಅಂಬ.
ಹಾಂ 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 ಹಾಂ. ನೀವು ಈ ರೀತಿಯಾಗಿ ಒಣಗಿಸೋದ್ರಿಂದ ಆ ಗೋಟಿನ ಪ್ರಮಾಣ ತುಂಬ ಕಡಿಮೆ ಬರ್ತದೆ.
ಹ್ಞೂ ಹೌದು. ಮತ್ತು ಈ ಕೊಳೆ ಎಲ್ಲ ತೆಗೆದು ಬಿಡವು.
ಹಾಂ ಹಾಂ
ಈಗ ಇದನ್ನೂ ಅಲ್ಲೇ ಇಟ್ಕೊಂಡ್ರೆ ಅವ ಪ್ರಮಾಣ ಇದಾತಲ್ಲ ಇದು.
ಹಾಂ. ಹೌದೌದೌದು.
ಹ್ಞೂ
ಇದರಲ್ಲೇ ಮಿಕ್ಸ್ ಆದರೆ ಸೊಲಿಬೇಕಾದರೂ ಕಷ್ಟ, ಎಲ್ಲದಕ್ಕೂ ಸಮಸ್ಯೆನೇ.
ಅಲ್ಲ, ಅದು ಈಗ ಹೊಡಿಲ್ಲದಿಲ್ಲ ಹೊಲುದು.
ಹಾಂ, ಒಣಗಿ ಹೌದೌದು, ಒಣಗಿತ್ತು ಅಂತ ಮೊದಲೇ ಬಿದ್ದ ಅಡಿಕೆ ಅದಕ್ಕೆ ಆದ ಕಾರಣ ಅದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಕೊಟ್ಟಿಗೆ ಇರ್ತದೆ.
ಕೊಟಗಡಿದು. ಹ್ಞೂ
ಹೌದು, ಇದಕ್ಕೆ ಅರ ಒಣಗಲಿಕ್ಕೆ ಸುಲಭ ಆಗ್ತದೆ ಅಂತೇಳಿ.
ಹ್ಞೂ
ಹೌದಾ? ನಿಮ್ಮ ಈ ಮಾಹಿತಿಗೆ ಧನ್ಯವಾದ.
ಹ್ಞೂ
ಎಲ್ಲರೂ ಕೃಷಿಕರು ಈಗ ಇವ್ರ ಕೆಲಸವನ್ನು ನೋಡಿ ಮಾಡಬಹುದು ತಾಳ್ಮೆಯಿಂದ. ವಯಸ್ಸಾದವರು ಕೂಡ ಈ ರೀತಿ ಕೂತ್ಕೊಳ್ಳೋ ಹಾಗಿದ್ದರೆ ಕೂತು ಮಾಡಬಹುದಾದಂಥ ಕೆಲಸ ಇದು. ನೋಡಿ ಎಷ್ಟು ನೀಟಾಗಿ ಮಡ್ಸಿ ಅಡಿಕೆಯನ್ನು ಒಣಗಿಸಿದ್ದಾರೆ ಅಂತೇಳಿ.
ಹ್ಞೂ
ಇವ್ರು ಪ್ರತಿ ವರ್ಷವೂ ಇದೇ ರೀತಿಯಾಗಿ ಒಣಗಿಸ್ತಾರೆ. ಇವರೊಬ್ಬರು ಒಳ್ಳೆಯ ಕೃಷಿಕರು ಅಂತ ಹೇಳ್ಬೋದು ನೋಡಿ.
ಹ್ಞೂ.
ಧನ್ಯವಾದ ಗಜಾನನ ಹೆಗ್ಡೆಯವರಿಗೆ.
ಧನ್ಯವಾದ.